ಸಾಧಾರಣ ಕಾಲದ ಮೂವತ್ತನೆಯ ವಾರ, ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸಂತ ಪೌಲರು ಎಫೆಸಿಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನೀವು ಇನ್ನು ಮೇಲೆ ಪರಕೀಯರು ಪರದೇಶಿಗಳು ಆಗಿರದೆ ದೇವಜನರೊಂದಿಗೆ ಸಹಜೀವಿಗಳು ಮತ್ತು ದೇವರ ಮನೆತನದವರು ಆಗಿದ್ದೀರಿ. ಪ್ರೇಷಿತರು ಹಾಗೂ ಪ್ರವಾದಿಗಳು ಹಾಕಿದ ತಳಹದಿಯ ಮೇಲೆ ನಿಮ್ಮನ್ನು ನಿರ್ಮಿಸಲಾಗಿದೆ. ಯೇಸುಕ್ರಿಸ್ತರೇ ಈ ತಳಹದಿಯ ಮುಖ್ಯ ಮೂಲೆಗಲ್ಲು. ಇಡೀ ಕಟ್ಟಡವು ಅವರನ್ನೇ ಆಧರಿಸಿ ಎಲ್ಲ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ನಿಂತು ಪ್ರಭುವಿಗೆ ಅರ್ಪಿತವಾದ ದೇವಮಂದಿರ ಆಗುತ್ತದೆ. ಯೇಸುಕ್ರಿಸ್ತರ ಅನ್ಯೋನ್ಯತೆಯಲ್ಲಿ ನೀವು ಸಹ ಇತರರೆಲ್ಲರೊಡನೆ ದೇವರ ನಿವಾಸಕ್ಕೆ ತಕ್ಕ ಮಂದಿರವಾಗಿ ಪವಿತ್ರಾತ್ಮ ಅವರಿಂದ ಕಟ್ಟಲ್ಪಡುತ್ತೀರಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ದೇವರು ನಮ್ಮ ಪಿತ, ನಮ್ಮ ತಂದೆ, ನಾವೆಲ್ಲರೂ ಆ ದೇವರ ಮಕ್ಕಳು. ನಾವೆಲ್ಲರೂ ಆ ದೇವರ ನಿವಾಸದಲ್ಲಿ ವಾಸಿಸುತ್ತೇವೆ. ಆದ್ದರಿಂದ ಈ ದೇವರ ನಿವಾಸದಲ್ಲಿ ನಾವೆಲ್ಲರೂ ಮನೆಯ ಸದಸ್ಯರಂತೆ. ಪ್ರಭು ಯೇಸುಕ್ರಿಸ್ತರ ರಕ್ಷಣಾ ಕಾರ್ಯದ ಮೂಲಕ ನಾವಿನ್ನು ಅಪರಿಚಿತರಲ್ಲ, ಪರದೇಶಿಗಳಲ್ಲ, ಬದಲಾಗಿ ಸಂತರು ಮತ್ತು ದೇವರ ಆ ಮನೆಯಲ್ಲಿ ಪ್ರತಿಯೊಬ್ಬ ಸದಸ್ಯರೊಂದಿಗೆ ಸಹ ನಾಗರಿಕರಾಗಿದ್ದೇವೆ. ನಮ್ಮಲ್ಲಿರುವಂತಹ ವಿಶ್ವಾಸ, ನಾವು ತೋರ್ಪಡಿಸುವಂತಹ ಏಕತೆ ಮತ್ತು ಪರಸ್ಪರರಲ್ಲಿ ನಾವು ಬೆಳೆಸುವಂತಹ ಸಂಬಂಧ ಪ್ರಭು ಯೇಸು ಕ್ರಿಸ್ತರ ಆ ಅನುಗ್ರಹದಿಂದ ಬಂದಿರುವಂಥದ್ದು. ಪ್ರಭು ಯೇಸು ಕ್ರಿಸ್ತರೆಂಬ ಈ ಅಡಿಪಾಯದ ಮೇಲೆ ಈ ಪವಿತ್ರ ದೇವಾಲಯ ಬೆಳೆಯುತ್ತದೆ. ಏಕೆಂದರೆ ಅಲ್ಲಿ ದೇವರ ಆತ್ಮ ವಾಸಿಸುತ್ತದೆ. ಇಂದಿನ ವಾಚನದಲ್ಲಿ ಹೇಳುವಂತೆ ದೇವಜನರೊಂದಿಗೆ ನಾವು ಸಹಜೀವಿಗಳು, ದೇವರ ಮನೆತನದವರು ಆಗಿದ್ದೇವೆ. ತಳಹದಿ ಯಾರು? ಪ್ರೇಷಿತರು ಹಾಗೂ ಪ್ರವಾದಿಗಳು. ಮೂಲೆಗಲ್ಲು ಯಾರು? ಯೇಸು ಕ್ರಿಸ್ತರು. ಈ ಭದ್ರ ತಳಹದಿಯ ಮೂಲೆಗಲ್ಲು ಯೇಸು ಕ್ರಿಸ್ತರು. ಆದ್ದರಿಂದ ಈ ತಳಹದಿ ಎಂದಿಗೂ ಅಲುಗಾಡುವುದಿಲ್ಲ. ಏಕೆಂದರೆ ಮೂಲೆಗಲ್ಲಾಗಿ ಶಕ್ತಿಯ ಸೆಲೆಯಾಗಿ ಪ್ರಭು ಯೇಸು ಕ್ರಿಸ್ತರು ನಮ್ಮೊಂದಿಗಿರುತ್ತಾರೆ. ಇಡೀ ಕಟ್ಟಡವು ಹೇಗೆ ತಳಹದಿಯನ್ನ ಆಧರಿಸಿರುತ್ತದೋ ಹಾಗೆ ನಮ್ಮ ಜೀವನಕ್ಕೆ ಆಧಾರ, ಆಶ್ರಯ, ಆಸರೆ ಪ್ರಭು ಯೇಸು ಕ್ರಿಸ್ತರು. ಒಂದು ಕಟ್ಟಡ ಎನ್ನುವಾಗ ಅಲ್ಲಿ ಅನೇಕ ವಿಷಯಗಳು ಒಂದಾಗಿ ಸೇರುತ್ತವೆ. ತಳಹದಿಯ ಮೇಲೆ ಬೇರೆ ಬೇರೆ ಅಂಶಗಳು ಒಂದು ಕಟ್ಟಡವನ್ನು ಸಂಪೂರ್ಣಗೊಳಿಸುತ್ತವೆ. ಆದ್ದರಿಂದ ಪ್ರತಿಯೊಂದು ಪ್ರಮುಖವಾದುದು, ಆದರೆ ಎಲ್ಲಕ್ಕಿಂತ ಮಿಗಿಲಾದುದು ತಳಹದಿ ಮತ್ತು ಆ ತಳಹದಿಯನ್ನ ಇಡೀ ಕಟ್ಟಡವನ್ನ ಹಿಡಿದಿಡುವಂತಹ ಮೂಲೆಗಲ್ಲು. ಯೇಸುಕ್ರಿಸ್ತರ ಅನ್ಯೋನ್ಯತೆಯಲ್ಲಿ ನಾವು ಎಲ್ಲರೊಡನೆ ಸಹಬಾಳ್ವೆಯಿಂದ ಬಾಳುತ್ತಾ ಈ ಮಂದಿರವನ್ನ ಸುಂದರಗೊಳಿಸುವಂತಹ, ಬಲಪಡಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಪ್ರತಿಯೊಬ್ಬರದ್ದು ಒಂದು ಪುಟ್ಟ ಸೇವೆ. ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಈ ಮಂದಿರಕ್ಕೆ ತಮ್ಮ ಸೇವೆಯನ್ನು ನೀಡುತ್ತಾರೆ. ಆದರೆ ಎಲ್ಲಕ್ಕಿಂತ ಮಿಗಿಲಾದುದು ಪ್ರಭು ಯೇಸು ಕ್ರಿಸ್ತರು, ಮೂಲೆಗಲ್ಲಾಗಿರುವಂತಹ ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿರಿಸಿ ಅವರನ್ನು ಆಧರಿಸಿ ಅವರ ಮಾದರಿಯಲ್ಲಿ ಜೀವಿಸುವಂತ ಜೀವಿಸುವಂಥದ್ದು. ಆಗ ಈ ನಿವಾಸ ಸುಂದರ ನಿವಾಸವಾಗಿ ಮಾರ್ಪಾಡಾಗುತ್ತದೆ. ದೇವರ ಮನೆತನದಲ್ಲಿ ನಾವೆಲ್ಲರೂ ಒಂದಾಗಿದ್ದೇವೆ. ಈ ಏಕತೆಯನ್ನು ಅರಿಯೋಣ, ಸತ್ಸಂಬಂಧದಲ್ಲಿ ಬೆಳೆಯುವಂತಹ ಪ್ರಯತ್ನವನ್ನು ಮಾಡೋಣ. ಸಹಬಾಳ್ವೆಯ ಜೀವನ ನಮ್ಮದಾಗಲಿ. ಭರವಸೆಯ ಯಾತ್ರಿಕರು ನಾವು, ನಾವೆಲ್ಲರೂ ಒಟ್ಟೊಟ್ಟಾಗಿ ಕರ ಹಿಡಿದು ಮುಂದೆ ಸಾಗೋಣ. ಪ್ರತಿಯೊಬ್ಬರೂ ನಮ್ಮ ಕೈಲಾದಂತಹ ಸೇವೆಯನ್ನ ಮಾಡುತ್ತಾ ಈ ನಿವಾಸವನ್ನ, ಈ ಮಂದಿರವನ್ನ ಬೆಳೆಸುವಂತಹ, ಸುಂದರವಾಗಿಸುವಂತಹ ಪ್ರಯತ್ನದಲ್ಲಿ ಮುಂದಾಗೋಣ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ನಿವಾಸದಲ್ಲಿ ನಾವು ವಾಸಿಸುತ್ತೇವೆ, ದೇವರ ನೆರವನ್ನು ಪಡೆಯುತ್ತೇವೆ, ದೇವರ ಪೋಷಣೆ ನಮಗಿದೆ ಎಂಬ ವಿಶ್ವಾಸದಲ್ಲಿ ಬೆಳೆಯುವುದೇ ನಮ್ಮ ಜೀವನದ ಗುರಿಯಾಗಲಿ. ದೇವರು ನಮ್ಮೊಂದಿಗಿದ್ದರೆ ಎಲ್ಲವೂ ನಮ್ಮೊಂದಿಗಿದ್ದಂತೆ. ಆ ವಿಶ್ವಾಸ ನಮ್ಮದಾಗುತ್ತಾ ದೇವರ ಪ್ರೀತಿಯನ್ನು ಸವಿಯುತ್ತಾ ಕ್ರಿಸ್ತರು ನಮಗೆ ತೋರಿದ ಹಾದಿಯಲ್ಲಿ ನಡೆಯುತ್ತಾ ಒಂದು ಸುಂದರವಾದ ಜೀವನವನ್ನು ಕಟ್ಟಿಕೊಳ್ಳೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.